ಬೆಳಗಾವಿ ತಾಲೂಕಿನ ನಾವ್ಗೆ ಗ್ರಾಮದಲ್ಲಿರುವಂಥ ಸ್ನೇಹಂ ಫ್ಯಾಕ್ಟರಿಗೆ ಏಕಾಏಕಿ ಬೆಂಕಿ ತಗುಲಿದ ಪರಿಣಾಮ ಮಾರ್ಕಂಡೇಯ ನಗರದ ಯಲ್ಲಪ್ಪ ಎಂಬ ಯುವಕ ಮೃತಪಟ್ಟಿದ್ದು, ಅವರ ಮಾವನವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರು ಯಾರು ಎಷ್ಟು ದಿನದಿಂದ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಕೇಳೋಣ.
ಸರ್, ಈಗ ಅವ್ರು ಇಲ್ಲಿ ಕೆಲಸ ಮಾಡಕೈತಿ ಒಂದು ಮೂರರಿಂದ ನಾಲ್ಕು ತಿಂಗಳಾತ್ರಿ. ಹುಡುಗ ಕೆಲ್ಸಕ್ಕೆ ಒಳ್ಳೆ ಥರದಿಂದ ಬರ್ತಿದ್ದ, ಹೋಗ್ತಿದ್ದ. ಪೂರ್ಣ ಮನೆ ಜವಾಬ್ದಾರಿ ಎಲ್ಲ ಅವನ ಮೇಲೆ ಇದೆ. ಅವ್ರ ಮನೆಯಲ್ಲಿ ತುಂಬ ಗರೀಬ್, ಭಾಳ ಬಡತನ ಕುಟುಂಬ. ಅವ್ರ ಫಾದರ್ ಮಮ್ಮಿನೂ ಅಷ್ಟೊಂದು ಇದಿಲ್ಲ. ಅವ್ರ ಅವ್ವ ಅಪ್ಪನೂ ತುಂಬ ಬಡವರು, ಹುಡ್ತಾ ರೈತರು. ಮತ್ತು ಎಲ್ಲ ಮನೆ ಜವಾಬ್ದಾರಿ ಅವ್ರ ಮ್ಯಾಗೆ ಬಿದ್ದಿದ್ರಿ. ಮೂರಿಗೆ ಮೂರು ಜನ ಹೆಣ್ಮಕ್ಳು ಅದಾರ, ಅಕ್ಕ ತಂಗಿಂದ್ರು. ಅವ್ರ ಅಕ್ಕವ್ರಿಗೆ ಮದುವೆ ಮಾಡಿಕೊಟ್ಟಾರ. ಇನ್ನೂ ಇಬ್ರು ಹುಡುಗರು ಮದುವೆ ಆಗುವಂಥವು ಅದಾವು. ಭಾಳ ಬಡ ಕುಟುಂಬ. ನಮ್ಮ ಜಿಲ್ಲಾ ಆಡಳಿತ ಆಯ್ತು ಮತ್ತು ನಮ್ಮ ರಾಜ್ಯ ಸರ್ಕಾರ ಆಯ್ತು, ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಮತ್ತು ನಾ ಅವರಿಗೆ ಏನು ಪರಿಹಾರಧನ ಇದೆ ಅಥವಾ ಅದೆಲ್ಲ ಒದಗಿಸ್ಕೊಡ್ಬೇಕು. ದಯವಿಟ್ಟು ಇದ್ರ ಬಗ್ಗೆ ತನಿಖೆ ಆಗಲಿ. ಆಮ್ಯಾಗ ಅದು ಶಾರ್ಟ್ ಸರ್ಕ್ಯೂಟ್ ಹೆಂಗಾಯ್ತು, ಈ ಥರ ಎಲ್ಲ ಅದ್ರ ಬಗ್ಗೆ ತನಿಖೆ ಮಾಡಿ ಎಲ್ಲ ಒಳ್ಳೆ ನಿರ್ಧಾರ ಕೈಗೊಂಡು ಕುಟುಂಬಕ್ಕೆ ಸಹಾಯ ಮಾಡಬೇಕು. ಅವ್ರಿಗೆ ಅವ್ರ ಮನೆ ನಂದಾದೀಪ ಆರಿಸಿಕೊಂಡು ಭಾಳ ದುಃಖದ ದುಃಖವಾದಂಥ ಪರಿಸ್ಥಿತಿ ಒಳಗಿದ್ದಾರೆ ಅವ್ರು. ಸ್ವಲ್ಪ ದಯವಿಟ್ಟು ಎಲ್ಲರೂ ಜಿಲ್ಲಾ ಆಡಳಿತ ಆಯ್ತು, ನಮ್ಮ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ನಿಗಾವಹಿಸಿ ಒಂದು ಒಳ್ಳೆಯ ಕ್ರಮ ಕೈಗೊಳ್ಬೇಕಂತ ಕೇಳ್ಕೊಳ್ತೀವಿ ಸರ್.
ಈ ಯಲ್ಲಪ್ಪ ಅವರು ಯಾವ ರೀತಿ ಇದ್ರು, ಅವ್ರ ಸ್ವಭಾವ ಹೇಗಿತ್ತು ಸರ್?
ಸರ್, ಒಳ್ಳೆ ಹುಡುಗ, ಕೆಲ್ಸಕ್ಕೆ ಬರ್ತಿದ್ದ. ಆಮ್ಯಾಗ ಅಂತ ಇಂಥದ್ದೇನು ಉಡಾಳಲ್ಲ, ಚಲೋ ಹುಡುಗ. ಕೆಲಸ ಒಂದು ದಿವ್ಸ ಸುಟ್ಟಿ ಮಾಡ್ತಿರ್ಲಿಲ್ಲ. ಮತ್ತು ಅದೇ ರೀತಿ ಎಲ್ಲ ಪೂರ್ಣ ಜವಾಬ್ದಾರಿ ಅವ್ರ ಮ್ಯಾಗ ಮನೇದು ಬಿದ್ದ ಕಾರಣ ಅವ್ರು ರೆಗ್ಯುಲರಾಗಿ ಕೆಲ್ಸಕ್ಕೆ ಬರ್ತಿದ್ರು.
ಮುಂದೆ ಯಲ್ಲಪ್ಪ ಅವರು ಏನೇನೆಲ್ಲ ಕನಸು ಕಂಡಿದ್ರು ಸರ್?
ಕನಸುಗಳ ಬಗ್ಗೆ ಅಂದ್ರೆ ಈಗಿನ ಜನ್ರೇಷನ್ದಾಗ ತುಂಬ ಕನಸುಗಳು ಇರ್ತವೆ. ಆದರೆ ಈ ಎಲ್ಲ ಬಿಟ್ಟು ಈ ಥರ ನಡು ನೀರಲ್ಲಿ ಕೈ ಕೊಟ್ಟು ಹೋದರು. ಆದರೆ ಈ ಕಂಪ್ನಿ ಮಾಲಕರಾತು, ಅದ್ರ ಬಗ್ಗೆ ಅವ್ರ ಬಗ್ಗೆ ಈ ಕಂಪ್ನಿ ಆಡಳಿತದವ್ರು ಯಾರೂ ನಮಗೆ ಇನ್ನೂ ಮಟ್ಟ ಭೇಟಿ ಇಲ್ಲ. ಅಲ್ಲಿ ಎಲ್ಲ ನಮ್ದು ಬೆಳಗಾವ್ದಾಗಿರುವಂಥ ಎಲ್ಲ ಜಿಲ್ಲಾ ಆಡಳಿತದವ್ರು ಆಗಿರ್ಬೋದು, ಪೊಲೀಸ್ ಸಿಬ್ಬಂದಿಗಳು ಅವರೇ ಎಲ್ಲ ಮುಂದೆ ನಿಂತು ಎಲ್ಲ ಮಾಡ್ಕೊಡಕತ್ತಾರ. ಈ ಮಾಲಕರಂತೂ ನಮ್ಗೆ ಇನ್ನೂ ಮಟ್ಟ ಭೇಟಿ ಇಲ್ಲ. ಅವ್ರ ಫಾದರ್ಗದವರು, ಅವ್ರ ಅವ್ವ ಅಪ್ಪ ಮತ್ತು ಹೊರಗಡೆ ಇದ್ದಾರೆ. ಭಾಳ ಅವ್ರದ್ದು ಪರಿಸ್ಥಿತಿ ತುಂಬ ಗಂಭೀರ ಆಗೈತಿ. ಅವ್ರ ಅಪ್ಪಗೂ ಬಿ ಪಿ ಶುಗರ್ ಇದೆ. ಅವರು ಸ್ಥಿತಿ ಭಾಳ ಗಂಭೀರ ಐತಿ. ನಿನ್ನ ರಾತ್ರಿಯಿಂದ ಅವ್ರನ್ನ ಹಿಡಿಯೋದು ಒಂದು ದೊಡ್ಡ ಇದಾಗಿಬಿಟ್ಟೈತಿ. ದುಃಖ ಸಹಿಸುವಂಥ ಶಕ್ತಿ ಕೊಡಲಿ ಆ ದೇವ್ರಂತ ಕೇಳ್ಕೊತೀವಿ.
ಈಗ ಯಲ್ಲಪ್ಪ ಅವ್ರು ನೋಡಿ ಫೋಟೋ ನೋಡಿದ್ರೆ ಒಂಥರ ಮರ್ಗ ಬರುತ್ತೆ. ಆಮೇಲೆ ಅವ್ರ ಜೀವಕ್ಕೆ ಒಬ್ಬರೇ ಆಧಾರ ಅಂತಿದ್ರಿ ಕುಟುಂಬಕ್ಕೆ. ಹೇಗೆ
ಹಾಂ, ಪೂರ್ಣ ಕುಟುಂಬದ ಜವಾಬ್ದಾರಿನೇ ಅವ್ರ ಮ್ಯಾಗಿದೆ. ಇರೋದು ಒಬ್ಬನೇ ಮಗ, ಮೂರು ಮಂದಿ ಅಕ್ಕ ತಂಗಿರ್ದಾರೆ, ಒಬ್ಬನೇ ಮಗ, ಅವನ ಮ್ಯಾಗೆ ಎಲ್ಲ ಜವಾಬ್ದಾರಿ. ಈಗ ನಾಲ್ಕು ತಿಂಗಳಾಯ್ತು, ಪೂರ್ಣ ಮನೇನೆಲ್ಲ ಅವ ನೋಡ್ಕೊತಾ ಇದ್ದ. ಈಗ ಸಡನ್ಲಿ ಈ ಥರ ಆದ ಕೂಡಲೇ ಅವ್ರಿಗೊಂಥರ ಶಾಕ್, ಏನೋ ಸು ತೋರಿಸ್ತಾ ಇಲ್ಲ ಅವ್ರಿಗೆ. ಅದಕ್ಕೆ ಏನು ದುಃಖ ಭರಿಸುವಂಥ ಶಕ್ತಿ ಆ ದೇವ್ರು ಅವ್ರಿಗೆ ಕೊಡಲಿ.
ಮೌನ.
ಈ ಈ ಕಂಪ್ನಿ ಮಾಲಕರಿಗೆ ಆಮೇಲೆ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಏನು ಹೇಳ್ತೀರಿ ಸರ್?
ದಯವಿಟ್ಟು ಜಿಲ್ಲಾಡಳಿತ ಆಯ್ತು, ಸರ್ಕಾರ ಆಯ್ತು, ಆ ಹುಡುಗಂದ ಸಾವಿನ ಬಗ್ಗೆ ತನಿಖೆ ಆಗಬೇಕು. ಈ ರೀತಿ ಬಡವ್ರ ಮಕ್ಕಳ ಹೊಟ್ಟೆಪಾಡಿಗೆ ಕೆಲ್ಸಕ್ಕೆ ಬರೋದ್ರಿಂದ ಈ ಥರ ಶಾರ್ಟ್ ಸರ್ಕ್ಯೂಟ್ ಆಗಿ ಸಜೀವ ದಹನ ಆಗೋದಂದ್ರೆ ಭಾಳ ಮನೆಯವ್ರಿಗೆ ತಡ್ಕೊಳಕ್ ಆಗಂಗಿಲ್ಲ ರೀ. ಬೆಳಗ್ಗೆ ಹೋದ ಮಗ ಸಾಯಂಕಾಲ ಹೊಳ್ಳಿ ಮನೆಗೆ ಬರ್ದಿಲ್ಲ ಅಂದ್ರೆ ಅವ್ರಿಗೆ ಸಹಿಸ್ಕೊಳ್ಳೋಂಥ ಶಕ್ತಿ ಇರಂಗಿಲ್ಲ ರೀ. ನಮ್ಮ ಮಗ ಹೋಗಿದ್ದಾನೆ ಕೆಲ್ಸಕ್ಕೆ ಅಂತೇಳಿ ತಿಳ್ಕೊಂಡಿರ್ತಾರೆ. ಬಟ್ ಈ ಥರ ಫ್ಯಾಕ್ಟ್ರಿ ಒಳಗೆ ಅನಾಹುತ ಆದ್ರೆ ಅದಕ್ಕೆ ಜವಾಬ್ದಾರಿ ಯಾರು? ಅದ ಈ ಫ್ಯಾಕ್ಟ್ರಿ ಮಾಲಕರಾತು, ಇವ್ರ ಬಗ್ಗೆ ಒಳ್ಳೆ ರೀತಿಯಿಂದ ಕ್ರಮ ಕೈಗೊಳ್ಬೇಕು, ಅದು ನ್ಯಾಯ ಒದಗಿಸ್ಕೊಡ್ಬೇಕು ನಮ್ಗೆ, ಅಷ್ಟೇ ಕೇಳ್ಕೊತೀವಿ ರೀ. ಅದೇನಿದೆ ಪರಿಹಾರಧನ ಅದು ಕೊಡ್ರಿ ಪ್ಲೀಸ್. ಆ ಹುಡುಗರ್ದು ಅವ್ರದ್ದು ಮನೆ ಭಾಳ ಪಟ್ಟಿ ಕಠಿಣ ಐತಿ ಕ ಅವ್ರ ಮನೆ ಪರಿಸ್ಥಿತಿ. ಪೂರ್ಣ ಜವಾಬ್ದಾರಿ ಎಲ್ಲ ಅವ್ರು ಎಲ್ಲಪ್ಪ ನೋಡ್ಕೋತಿದ್ರು. ಈಗ ನಾಲ್ಕು ತಿಂಗಳಿಂದ ಅವ್ರ ಫಾದರು ಅಷ್ಟೊಂದು ಇದಿಲ್ಲ, ಅವರು ಆರಾಮಿದೆ ಇಲ್ಲ. ಹೀಗಾಗಿ.
ಯಲ್ಲಪ್ಪ ಅವ್ರ ಸಂಬಂಧಿಕರು ಇನ್ನೊಬ್ರು ಇದ್ದಾರೆ, ಅವ್ರು ಏನು ಹೇಳ್ತಾರೆ ಯಲ್ಲಪ್ಪ ಅವ್ರ ಬಗ್ಗೆ ಕೇಳೋಣ. ಸರ್, ಏನು ಏನು ಯಲ್ಲಪ್ಪ ಅವ್ರು ಹೇಗಿದ್ದಾರೆ?
ಅವರು ಚೆನ್ನಾಗಿ ವರ್ಕ್ ಮಾಡ್ತಿದ್ದರು, ಚೆನ್ನಾಗಿ ಕೆಲ ಚಲೋ ಇದ್ದರು, ಚೆನ್ನಾಗಿ ಒಳ್ಳೆಯ ಹುಡುಗ. ಅವರ ಕುಟುಂಬಕ್ಕೆ ಒಂದು ಸಹಾಯಧನವನ್ನು ಆಗುವನ್ನು ಗೌರ್ಮೆಂಟು ಆದೇಶವನ್ನು ಮಾಡಲಿ. ಎಲ್ಲ ಫ್ಯಾಕ್ಟ್ರಿ ಆದೇಶ ಕ್ರಮವನ್ನು ತಗೊಳ್ಳಿ. ಅವರ ಕುಟುಂಬ ಒಂದು ತುಂಬ ಕಷ್ಟದಲ್ಲಿದೆ. ಆದರೆ ಅವರ ಫ್ಯಾಮ್ಲಿಯನ್ನು ಭಾಳ ಗರೀಬಾಗಿದೆ. ಒಳ್ಳೆಯ ಒಳ್ಳೆಯ ಆಶೀರ್ವಾದ ಬೇಡ್ಕೊತೀನಿ ಹೇಳ್ತಾ ಹೇಳ್ತಾ ಒಂದು ಗೌರ್ಮೆಂಟ್ ಕೇಳ್ತೈತಿ.
ನೋಡಿರಲ್ಲ ವೀಕ್ಷಕರೇ, ಯಲ್ಲಪ್ಪ ಅವರು ಬಡ ಕುಟುಂಬದವರಿಂದ ಬಂದಿದ್ದಾರೆ. ಒಂದೇ ಜೀವ ಜೀವಕ್ಕೆ ಆಧಾರವಾಗಿರುವಂಥ ಯಲ್ಲಪ್ಪನನ್ನು ಕಳ್ಕೊಂಡ ಕುಟುಂಬಸ್ಥರು ನಮಗೆ ಈ ಕಂಪನಿಯವರಾಯಿತು, ಜಿಲ್ಲಾಡಳಿತ, ಸರ್ಕಾರ ಪರಿಹಾರ ಕೊಡಬೇಕಂತ ಒತ್ತಾಯ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನೋದ್ ಕೊಲ್ಕಾರ್ ಜೊತೆ Rajashekhar Hiremath, K M M news, Belagavi.